ವಿಗಾರ್ಡ್ ಇಂಡಸ್ಟ್ರೀಸ್ ಕಳೆದ ನಾಲ್ಕೂವರೆ ದಶಕಗಳಿಂದ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ ಈಗ ಇದೇ ಸಂಸ್ಥೆ ಮತ್ತೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಆ ಗುಡ್ ನ್ಯೂಸ್ ಏನು ಅದನ್ನು ಕೂಡ ಗಮನಿಸ್ತಾ ಹೋಗುವುದಾದರೆ ಪ್ರಮುಖವಾಗಿ ಉತ್ತಮ ಕ್ವಾಲಿಟಿಯ ಎಲೆಕ್ಟ್ರಾನಿಕ್ಸ್ ಎಲೆಕ್ಟ್ರಿಕಲ್ ಹಾಗೆಯೇ ಗೃಹೋಪಯೋಗಿ ಪ್ರಾಡಕ್ಟ್ ಜನರಿಗೆ ನೀಡಿ ವಿಶ್ವಾಸ ಗಳಿಸಿರುವಂತ ವೀಗಾರ್ಡ್ ಇವತ್ತು ಹೊಸದಾಗಿ ಮೂರು ಪ್ರಾಡಕ್ಟ್ಗಳನ್ನು ಲಾಂಚ್ ಮಾಡಿದೆ ಗ್ರಾಹಕರಿಗೆ ಮತ್ತಷ್ಟು ಹತ್ತಿರ ಇದೆ ಈ ಸಂಬಂಧ ಬೆಂಗಳೂರಿನ ತಾಜ್ ಎಂಡ್ ಹೋಟೆಲ್ನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ವಿಗಾರ್ಡ್ನ ಕರ್ನಾಟಕ ಹಾಗೆ ಗೋವಾ ಡಿಸ್ಟ್ರಿಬ್ಯೂಟರ್ಗಳನ್ನು ಒಂದೇ ವೇದಿಕೆಯಲ್ಲಿ ಕರೆಸಿ ನೂತನ ಪ್ರಾಡಕ್ಟ್ಗಳನ್ನು ಲೋಕಾರ್ಪಣೆ ಮಾಡಲಾಯಿತು ವೀಗಾರ್ಡ್ ಅರಿಜೋ ವೈರ್ಸ್ ಹಾಗೆಯೇ ಸುಪೀರಿಯೋ ಪ್ಲಸ್ ಈಕೋ ಸೇಫ್ ವೈರ್ಸ್ ಜೊತೆಗೆ ವೀಗಾರ್ಡ್ ಎಲೆಗ್ನಾ MCBN launched through the V Industry Limited. Sure, CEO Ramachandran V. Senior Vice President Deepak Seri. Hello, and reach standards. Ending zero toxic black gases. Making them not only eco friendly but also a safer choice. Enjoy effortless installation with unparalleled flexibility. No stress. No waste of time. Just easy wiring with Arizo, wrapped in moisture defined armor. Arizo stands resilient, promising peak performance regardless of the weather. There is more. Arizo is also anti-bloated and anti-compact, crafted with 99.97% pure copper. Arizo offers superior conductivity, rigorously tested and approved to meet national and international standards procedures to European certification. When it's about quality and safety, choose the ultimate melt resistant. We got Arizo wires with pad-breaking e-beam technology. We got long-lasting wires, comes the next technology model. Arizo wires with revolutionary melt resistant e-beam technology. But ವಿಗಾರ್ ಕಡೆಯಿಂದ ಅರಿಜೋ ಮತ್ತು ಸುಪೀರಿಯರ್ ಪ್ಲಸ್ ಮತ್ತು ಎಲಿಗ್ನ ಅಂತ ಡಿ ಎಮ್ ಸಿ ಬಿ ಲಾಂಚ್ ಮಾಡ್ತಾ ಇದ್ದೀವಿ ಬಂದು ಅದು ಮೆಟ್ ಅಸಿಸ್ಟೆಂಟ್ ಮತ್ತು ನೈಂಟಿ ಡಿಗ್ರಿ ವಿತ್ ವಿತ್ ಸ್ಟ್ಯಾಂಡ್ ಆಗೋಂಥ ಒಂದು ಸು ವೈರ್ ಆಗುತ್ತೆ ಮತ್ತು ಸುಪೀರಿಯರ್ ಪ್ಲಸ್ ಬಂದು ಒಂದು ಎಕೋ ಫ್ರೆಂಡ್ಲಿ ವೈರ್ ಆ್ಯಂಡ್ ಮೋರ್ ನ್ಯೂ ಮಾಡೆಲ್ ನಮ್ಮದು ಡಿ ಬಿ ಬಂದರು ನ್ಯೂ ವರ್ಷನ್ ಆಫ್ ಅವರ್ ಎಕ್ಸಿಸ್ಟಿಂಗ್ ಮಾಡೆಲ್ ಆಗುತ್ತೆ ಸೊ ಇದು ಇವತ್ತು ಕರ್ನಾಟಕದಲ್ಲಿ ಫಸ್ಟು ಲಾಂಚ್ ಮಾಡ್ತಾ ಇದ್ವಿ ಅದು ಬ್ಯಾಂಗ್ಳೂರಲ್ಲಿ ಸೊ ಅದನ್ನು ಈಗ ಮಾರ್ಕೆಟಿಂಗ್ ನಾವು ಸ್ಟಾರ್ಟ್ ಮಾಡ್ತಾಯಿದ್ವಿ ಬಿಡುಗಡೆ ಮಾಡಿದ್ವಿ ಸೊ ದರ್ಸ್ ಆಲ್ ಅಬೌಟ್ ಟು ಡೇಸ್ ಪ್ರೋಗ್ರಾಮ್ ಸೊ ಟುಡೇ ವಿ ಹ್ಯಾವ್ ಲಾಂಚ್ ಅರಿಝೋ ಎಲೆಕ್ನಾ ಡಿ ಬಿ ಆ್ಯಂಡ್ ಸುಪೀರಿಯೋ ಪ್ಲಸ್ ತ್ರೀ ಪ್ರಾಡಕ್ಟ್ಸ್ ಇನ್ ದ ವಯರ್ ಆ್ಯಂಡ್ ಸ್ವಿಚ್ ಗೇರ್ ಕ್ಯಾಟಗರಿ इट्स अ मेजर लाच अरीजो इज वेरीफरेटेड वायर विच कम इीम टेक्नोलॉजी विच इज मेकिंग इट फार मोर ड्यूरेबल रियबल प्रोटेक्ट दायर फ्रम फायर इट क्या स्टैंड अप टू नई डिग्री टेमरे क्यूज निे नोडी स ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ